ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ 25 ಏಜ್ ಇದ್ದಂಥವ್ರಿಗೆ ಯಾವ ಮಂತ್ನಲ್ಲಿ ನೀವು pregnancy ಆದರೆ ಯಾವ ಮಗು ಆಗುತ್ತೆ ಅಂತಂದು ನ್ಯೂಮರಾಲಜಿ ಪ್ರಕಾರ ಮತ್ತು ಈಗ ಚೈನೀಸ್ ಕ್ಯಾಲೆಂಡರ್ ಪ್ರಕಾರ ಯಾವ ಮಗು ಆಗುತ್ತೆ ಅಂತಂದು ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಇನ್ನೂವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿ. ಈಗ ನಿಮಗೆ ಹೊಸ ವಿಡಿಯೋಗಳ ಬಗ್ಗೆ ನೋಟಿಫಿಕೇಶನ್ಸ್ ಬರುತ್ತೆ. ಕನಿಷ್ಠ ಒಂದು 5 ಜನರಿಗಾದರೂ ವಿಡಿಯೋನ ಶೇರ್ ಮಾಡಿ. ಈಗ 25 ಏಜ್ ಇರುವಂಥವ್ರು ನೀವು ಜನವರಿಯಲ್ಲಿ ನೀವು pregnancy ಆಗಿತ್ತಂತಂದರೆ ನಿಮಗೆ ಹೆಣ್ಣು ಮಗು ಆಗುತ್ತೆ. ಮತ್ತು ಫೆಬ್ರವರಿಯಲ್ಲಿ ನಿಮಗೆ pregnancy ಆಗಿತ್ತಂತಂದರೆ 25 ಏಜ್ ಇದ್ದವ್ರಿಗೆ ನಿಮಗೆ ಗಂಡು ಮಗು ಆಗುತ್ತೆ. ಮತ್ತು ಮಾರ್ಚ್ನಲ್ಲಿ ಇದನ್ನು ನಿಮ್ಮ pregnancy ಆಗಿತ್ತಂತಂದರೆ ನಿಮಗೆ ಗಂಡು ಮಗು ಆಗುತ್ತೆ. ಮತ್ತು ಏಪ್ರಿಲ್ನಲ್ಲಿ pregnancy ಆಗಿತ್ತಂತಂದರೆ 25 ಏಜ್ ಇದ್ದವ್ರಿಗೆ ಹೆಣ್ಣು ಮಗು ಆಗುತ್ತೆ. ಮತ್ತು ಮೇನಲ್ಲಿ pregnancy ಆಗಿತ್ತಂತಂದರೆ ಹೆಣ್ಣು ಮಗು ಆಗುತ್ತೆ ಅದು ಕೂಡ. ಮತ್ತು ಜೂನ್ನಲ್ಲಿ ನಿಮಗೆ ಇದನ್ನು pregnancy ಆಗಿದ್ದರೆ ಅದು ಗಂಡು ಮಗು ಆಗುತ್ತೆ. ಮತ್ತು ಜುಲೈನಲ್ಲಿ pregnancy ಆಗಿದ್ದರೆ ನಿಮಗೆ ಹೆಣ್ಣು ಮಗು ಆಗುತ್ತೆ. ಆಗಸ್ಟ್ನಲ್ಲಿ pregnancy ಆಗಿತ್ತಂತಂದರೆ 25 ಏಜ್ ಇದ್ದವ್ರಿಗೆ ಗಂಡು ಮಗು ಆಗುತ್ತೆ. ಮತ್ತು ಸೆಪ್ಟೆಂಬರ್ನಲ್ಲಿ ಕೂಡ ನಿಮಗೆ ಗಂಡು ಮಗು ಆಗುತ್ತೆ 25 ಏಜ್ ಇದ್ದವ್ರಿಗೆ. ಅಕ್ಟೋಬರ್ನಲ್ಲಿ ನಿಮ್ಗೆ pregnancy ಆಗಿತ್ತಂತಂದರೆ ಅದು ಕೂಡ ಗಂಡು ಮಗು ಆಗುತ್ತೆ. ನವಂಬರ್ನಲ್ಲಿ 25 ಏಜ್ ಇದ್ದವರು ನವಂಬರ್ನಲ್ಲಿ ನಿಮ್ಗೆ pregnancy ಆಗಿತ್ತಂತಂದರೆ ಅದು ಕೂಡ ಗಂಡು ಮಗು ಆಗುತ್ತೆ. ಮತ್ತು ಡಿಸೆಂಬರ್ನಲ್ಲಿ ನಿಮಗೆ pregnancy ಆಗಿತ್ತಂತಂದರೆ ಅದು ಕೂಡ 25 ಏಜ್ ಇದ್ದವ್ರಿಗೆ ಅದು ಕೂಡ ಬಾಯ್ ಬೇಬಿ ಗಂಡು ಮಗು ಆಗುತ್ತೆ. ಇದು ಚೈನೀಸ್ ಕ್ಯಾಲೆಂಡರ್ ಪ್ರಕಾರ ಮತ್ತು ಅಸ್ಟ್ರಾಲಜಿ ಪ್ರಕಾರ, ನ್ಯೂಮರಾಲಜಿ ಪ್ರಕಾರ, ಸಂಖ್ಯಾಶಾಸ್ತ್ರದ ಪ್ರಕಾರ ಇದು ಈ ರೀತಿಯಾಗಿ ನೀವು ನಿಮ್ಮದು age, date of birth accurate ಆಗಿತ್ತಂತಂದರೆ ನಿಮ್ಮದು ಏಜ್ ಸರಿಯಾಗಿ ಗೊತ್ತಿದ್ದರೆ ಅದ್ರ ಪ್ರಕಾರ ಈ ಪ್ರಕಾರ ನೀವು ಯಾವ ಮಂತಲ್ಲಿ ನಿಮಗೆ ಇದನ್ನಾಗಿರುತ್ತೆ pregnancy, ಅದರಿಂದ ನೀವು ಯಾವ ಮಗು ಆಗುತ್ತೆ ಅಂತಂದು ತಿಳ್ಕೊಬೋದು. ಮತ್ತು ನಿಮಗೆ ಸೈಂಟಿಫಿಕ್ ಆಗಿ ಕೂಡ ನಿಮಗೆ pregnancy ಆಗುವಂಥ ಮುಂಚೆನೇ ನೀವು ಓವ್ಯುಲೇಷನ್ ಆದಂಥ ಸಂದರ್ಭದಲ್ಲಿ ನೀವು 24 ಅವರ್ಸ್ ಅಥವಾ 12 ಗಂಟೆ ಒಳಗಡೆ ನೀವು 24 ಅವರ್ಸ್ ಒಳಗಡೆ ನೀವು ದಂಪತಿಗಳು ಸೇರಿದರೆ ನಿಮಗೆ ಗಂಡು ಮಗು ಆಗುವಂಥ ಸಾಧ್ಯತೆಗಳಿರುತ್ತೆ. ಯಾಕಂತಂದರೆ ವಾಯ್ ಕ್ರೋಮೋಸೋಮ್ ಇದು 24 ಅವರ್ಸ್ ಮಾತ್ರ ಇರೋದ್ರಿಂದ ಇದು ಗಂಡು ಮಗು ಆಗಲಿಕ್ಕೆ ವಾಯ್ ಕ್ರೋಮೋಸೋಮ್ ಬೇಕಾಗಿರೋದ್ರಿಂದ ಅದು 24 ಅವರ್ಸ್ ಮಾತ್ರ ಇರುತ್ತೆ ನಿಮ್ಮದು ವಾಯ್ ಕ್ರೋಮೋಸೋಮು ನಿಮ್ಮ ಬಾಡಿಲಿ. ಹಾಗಾಗಿ ನೀವು ಸೇರಿದಂಥ 24 ನಿಮಗೆ ಓಲೆ ಅಂಡೋತ್ಪತ್ತಿ ಆದಂಥ ಸಮಯದಲ್ಲಿ ನಿಮಗೆ ಆದಾಗ ನೀವು 24 ಅವರ್ಸ್ ಒಳಗಡೆನೇ ನೀವು ಸೇರಬೇಕಾಗುತ್ತೆ. ಆಗ ನಿಮಗೆ ಗಂಡು ಮಗು ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹೆಚ್ಚಿನ ಅಪ್ಡೇಟ್ಸ್ಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.